ಯಾರೆಲ್ಲ ನಿಮಗೆ ಬೈತಾರೆ ಅವರಿಗೋಸ್ಕರ ಪ್ರಾರ್ಥನೆ ಮಾಡಿ, ಅವ್ರ ಮನಸ್ಸು ಶುದ್ಧ ಆಗಲಿ. ಯಾಕೆ ಮನಃಶಾಂತಿ ಇಲ್ಲ ಅಂದರೆ ಈ ಭಯಗಳ ಕಾರಣದಿಂದನೇ. ನಾನು ಅನ್ನೋ ಅಹಂಕಾರ ಬಿಟ್ಟರೆ ನೀನು ವೆಜ್, ಅದೇ ನಾನ್ ವೆಜ್ ಅಂತ ನೋಡಿ. ನಾನ್ ವೆಜ್ ಹತ್ತು ಸೆಕೆಂಡಿಗೆ ಇವಳು ಬದಲಾಗಿ ಮಗನಿಗೆ ಅಬ್ರಾಡಿಗೆ ಕಳ್ಸಾಯ್ತು. ನಿಜವಾದ ಸೌಂದರ್ಯ ಇರೋದು ಮನಸ್ಸು ಖುಷಿ ಇದ್ದರೆ ನಿಮ್ಮ ಮುಖ ಒಂದು ಗ್ಲೋ ಇರುತ್ತೆ. ಮನಸ್ಸು ಹೇಗುಂಟೋ ಒಳಗೆ ಮಾರ್ಗನೂ ಹಾಗೇ ಇರುತ್ತೆ. ಯಾರೆಲ್ಲ ನಿಮಗೆ ಬೈತಾರೆ ಅವರಿಗೋಸ್ಕರ ಪ್ರಾರ್ಥನೆ ಮಾಡಿ, ಅವ್ರ ಮನಸ್ಸು ಶುದ್ಧ ಆಗಲಿ ಅಂತ ದಯಮಾಡಿ ಮಾಡಿ. ಎಲ್ಲರಿಗೂ ಅಪ್ಲೈ ಇದೆ. ಅಟ್ಲೀಸ್ಟ್ ನಾವು ಸರಿ ಹೋಗ್ಬೋದು, ಪಕ್ಕದವನು ಸರಿ ಹೋಗ್ತಾನೆ ನಂಗೆ ಗೊತ್ತಿಲ್ಲ. ನಾನು ಯಾವಾಗಲೂ ಹೇಳ, ನಿಮ್ಮನ್ನು ದ್ವೇಷ ಮಾಡಿದರೆ ನೀವು ಪ್ರೀತಿಸಿ ಅವನನ್ನು. ಅಹಿಂಸೆ ಅಂದರೆ ಇಷ್ಟೇ, ಸುಮ್ಮನಿರು. ನಿನಗೆ ಅವನಿಗೆ ತಲೆ ಸರಿ ಇಲ್ಲ ಅನ್ನೋ ಜ್ಞಾನ ಗೊತ್ತಾಯಿತು ಅಂದರೆ ನೀನು ಅವನ ಹತ್ರ ಕುಸ್ತಿ ಆಡ್ಲಿಕ್ಕೆ ಹೋಗಲ್ಲ ಅಲ್ವಾ? ಈಗ ನನ್ನ ಹತ್ರ ಬಂದು ಜೋರು ಅಳ್ತಿರ್ತೀರಿ, ನನಗೆ ಜೋರು ನಗು ಬರ್ತಾ ಇರುತ್ತೆ. ಅದಾಗಿ ಸ್ವಲ್ಪ ಹೊತ್ತಿಗೆ ನಗಾಡ್ಲಿಕ್ಕೆ ಶುರು ಮಾಡ್ತೀರಿ. ಯಾರು ಹೇಳು ಗುರುಜಿಯವರು ಅಷ್ಟು ಹತ್ರ ನೀವು ಯಾಕೆ ರೆಸ್ಪಾನ್ಸ್ ಮಾಡಿಲ್ಲ, ಅರ್ಧ ಗಂಟೆ ಬಿಟ್ಟು ಪಿಕ್ಚರ್ ಬೇರೆ ಓಡುತ್ತೆ ನೋಡು ಅಂತ. ಅಲ್ಲಿ ನಗಾಡ್ತಾ ಅವನು ಕಾಫಿ ಕುಡಿತಿರ್ತಾನೆ. ಫಸ್ಟು ಆಧ್ಯಾತ್ಮ ಅಂದರೆ ತಾನೇನು ತಾನು ಹಾಗೇ ಇರಬೇಕು ಪ್ರಪಂಚದಲ್ಲಿ, ತನ್ನನ್ನೊಂದು ಹೊಸ ರೂಪ ಧರಿಸ್ಲಿಕ್ಕೆ ಹೋಗ್ಬಾರ್ದು ಅಲ್ವಾ? ನೀವು ನಿಮ್ಮನ್ನು ಕೊಂದ್ಕೊಳ್ತೀರಿ ಇನ್ನೊಬ್ಬರಿಗೇನೋ ತೋರಿಸ್ಲಿಕ್ಕೆ ಹೋಗಿ. ನಾನೀಗ ಚೇರಲ್ಲಿ ಕೂತೆ, ಸ್ವಲ್ಪ ಇದ್ರ ಮೇಲೆ ಕೂತೆ, ತಲೆ ಕೆಟ್ಟರೆ ಇಲ್ಲೂ ಕೂರ್ತೀನಿ. ನಾನು ನಿಮ್ಗೆ ಯಾರಿಗೆ ತಲೆ ಕೆಡಿಸ್ಕೊಳಲ್ಲ. ಕಾರಣ ಇಷ್ಟೇ, ನಾನು ನನಗೋಸ್ಕರ ಬದುಕ್ತಾ ಇರೋದು. ಆ ಬದುಕು ಇನ್ನೊಬ್ಬರಿಗೆ ಕೆಟ್ಟದಾಗಿರಬಾರ್ದು. ಏನಾಗ್ತದೆ ಕೂತ್ರೆ? ಯಾಕೆ ನಾವು ಕೂರಲ್ಲ, ಜನ ಯಾ ಏನು ಅನ್ಕೊಳ್ತಾರೋ ಅಂತ. ಅಯ್ಯೋ ರಾಮ, ಯಾಕೆ ಮನಃಶಾಂತಿ ಇಲ್ಲ ಅಂದರೆ ಈ ಭಯಗಳ ಕಾರಣದಿಂದನೇ. ಮನೋಭಯ, ಅತ್ತೆ ಏನು ಅನ್ಕೊಳ್ತಾರೆ, ಸೊಸೆ ಅನ್ಕೊಳ್ತಾರೆ, ಅವರೇನು ಅನ್ಕೊಳ್ತಾರೆ. ಯಾಕೆ ಯಾರನ್ನು ನೋಡಿ ಭಯ ಪಡಬೇಕು ಅಲ್ವಾ? ಒಬ್ಬ ಇವನಿದ್ದ ಸಪ್ಲೈಯರ್, ನಾನು ಅಲ್ಲಿ ಹೋಟ್ಲಿಗೆ ಹೋದಾಗ ಭಯಂಕರ ಭಕ್ತಿ ಅವನಿಗೆ, ನಮ್ಮ ಮೇಲೆ ಭಯಂಕರ ಭಕ್ತಿ. ಅವನು ತಿಂಡಿ ಬಡಿಸ್ಲಿಕ್ಕೆ ಬಂದ, ನಿಮ್ಮ ಜೊತೆಗೆ ಒಂದು ಫೋಟೋ ತಗೊಳ್ಳ ಅಂದ. ತಗೋ, ತೊಂದರೆ ಇಲ್ಲ. ನಾಳೆ ಒಂದು ಹೇಳ್ತಾರೆ ರಿಕ್ವೆಸ್ಟ್, ನಾಳೆ ಟ್ರಾಫಿಕಲ್ಲಿ ಯಾರು ಅಡ್ಡ ಹಾಕಿದರೆ ಗುರುಜಿ ನನ್ನ ಕ್ಲೋಸ್ ಫ್ರೆಂಡ್ ಅಂತ ಒಂದೊಂದು ಹೇಳಬೇಡ ಅಂತ. ಅದೀಗ ಶುರುವಾಗಿದೆ. ಅದು ಬೆಂಗಳೂರಲ್ಲೇ ಜಾಸ್ತಿ. ಮೊನ್ನೆ ಒಬ್ಬ ಚಿನ್ನ ಕದ್ದು ಸಿಕ್ಕಾಕೊಂಡ, ಅವನ ಆಶ್ರಮಕ್ಕೆ ಬಂದು ಯಾವಾಗಲೂ ಒಂದು ಫೋಟೋ ತಗೊಂಡಿದ್ದ ನಮ್ಮ ಜೊತೆಗೆ. ಅವನು ಇನ್ಸ್ಪೆಕ್ಟ್ರಿಗೆ ಹೇಳಿದ, ಯಾರನ್ನು ಮುಟ್ಟಿದ್ದೀರಿ ಗೊತ್ತಾ ಅಂತ ಫೋಟೋ ತೋರಿಸ್ತಾ. ಆ ಇದು ನಡೆದಿದ್ದು ಎರಡು ತಿಂಗಳಾಯ್ತು. ಇನ್ಸ್ಪೆಕ್ಟ್ರ್ ದೇವ್ರ ದಯೆಗೆ ಫೋನ್ ಮಾಡ್ದ, ನಮ್ಮ ಆಶ್ರಮದ ಯಾರಿಗೂ ಫೋನ್ ಮಾಡ್ದ, ಗುರುಜಿ ಕ್ಲೋಸ್ ಫ್ರೆಂಡ್ ಅಂತೆ, ಅವನನ್ನು ಹಿಡಿದು ಒಳಗಿಟ್ಟಿದ್ದೀವಿ, ಅವನಿಗೆ ಹೊಡೆದ್ರೆ ಗುರುಗಳಿಗೆ ಸಿಟ್ಟು ಬರ್ತದ. ನಾನು ಹೇಳಿದೆ, ಅವನಿಗೆ ಎಷ್ಟು ಹಾಕಿದ್ದಿ ಪೆನಾಲ್ಟಿ ಅಂತ, ಇಷ್ಟು ಡಬಲ್ ಹಾಕು ಅಂತ ಹೇಳಿದೆ. ಡಬಲ್ ಹಾಕು ಅಂತ. ಯಾಕೆ? ನಿಜವಾದ ಫ್ರೆಂಡ್ ಆದರೆ ಅವನನ್ನು ಸರಿ ಮಾಡ್ಬೇಕು ನಾನು ಅಂತ. ಅವನು ಹೇಳಿದ್ದು ನಾನು ಒಪ್ಕೊಳ್ತೀನಿ, ಅವನನ್ನು ರಿಪೇರಿ ಮಾಡ್ಬೇಕು ನಾನೀಗ, ಹಾಕು ಪೆನಾಲ್ಟಿ. ನಮ್ಮ ಹತ್ರದವ್ರು ತಪ್ಪು ಮಾಡಿದಾಗ ಮಣ್ಣು ಮುಚ್ಚುತ್ತೀವಿ, ಮನೇಲಿ ಗ್ಯಾಪ್ ಕ್ರಿಯೇಟ್ ಆಗೋದು ಹಾಗೆ.
ಹ್ಞೂ ಮನೆಗಳಲ್ಲಿ ಗ್ಯಾಪ್ ಕ್ರಿಯೇಟ್ ಆಗುತ್ತಲ್ಲ, ಮುಕ್ತವಾಗಿ ಮಾತಾಡಲಿಕ್ಕಾಗದಿದ್ದು ಇದೇ ಕಾರಣಕ್ಕೆ. ಅವರೇನು ತಿಳ್ಕೊಳ್ತಾರೋ ಅನ್ನೋ ಭಯ. ನೆಕ್ಸ್ಟು ಅವರೇನಾದ್ರು ತಿಳ್ಕೊಂಡು ನನ್ನಿಂದ ದೂರ ಆದ್ರೇನೋ ಮೋಹದ ಭಯ ಅಲ್ವಾ? ನೀವು ಯಾರು ತಪ್ಪು ಮಾಡಿ ನನ್ನ ಹತ್ರ ಬಂದರೆ ಒಂದ ನಿಮಗೆ ತಪ್ಪನ್ನು ಕನ್ನಡಿಯಲ್ಲಿ ಮುಖಕ್ಕೆ ಹಿಡಿದ ಹಾಗೆ ಇಡ್ತೇನೆ. ಈಗ ಆಡಿಟ್ರಿಗೆ ಅದನ್ನೇ ಹೇಳಿದ್ದು, ಆಸೆ ಇಲ್ಲ ಅಂತ ಬೊಟ್ಟಿಟ್ಟಿಲ್ವ ಅಂತ ಇಟ್ಟಿದ್ದೆ ಕನ್ನಡಿ. ಹೌದು, ಆಸೆ ಇದ್ದಿದ್ದಕ್ಕೆ ಇಟ್ಟಿದ್ದು. ನಾನು ದೇಹ ಅನ್ನೋ ಆಸೆ ಇದೆ, ನಾನು ಚಂದ ಕಾಣಬೇಕು ಅಂತ ಆಸೆ ಇದೆ. ಆಸೆ ಆ ಆಸೆ ಇಲ್ಲ ಅಂತ ಯಾಕೆ ಸುಳ್ಳು ಹೇಳೋದು, ಇದೆ ಅಂತ ಹೇಳೋದು. ಈಗ ನಿನ್ನೆ ಯಾರೋ ಹೇಳಿದ್ರು, ಗುರುಜಿ ಕ್ಲಾಸಿಗೆಲ್ಲ ಬರ್ತಾ ನಾನ್ ವೆಜ್ ಎಲ್ಲ ಬಿಡಬೇಕಾ ಅಂತ. ಅದಕ್ಕೆ ಹೇಳಿದ್ದು, ನಾನು ಅನ್ನೋ ಅಹಂಕಾರ ಬಿಟ್ಟರೆ ನೀನು ವೆಜ್, ಅದೇ ನಾನ್ ವೆಜ್ ಅಂತ. ನೋಡಿ, ನಾನ್ ವೆಜ್ ಸ್ಪ್ಲಿಟ್ ಮಾಡ ಆ ಶಬ್ದನ, ನಾನು ವೆಜ್ ಅಲ್ವಾ? ಈಗೋ ಇದ್ದ ವೆಜಿಟೇರಿಯನ್ ಅಹಂಕ ಅವನಿಗೇನು ಯೂಸ್ ಇದೆ, ಅವನು ನಾನ್ ವೆಜ್ ಇದೆ. ನಮ್ಮ ಒಳಗೆ ಆಸೆ ಇದೆ, ನಾನು ಚೆನ್ನಾಗಿ ಕಾಣಬೇಕು, ಒಂದು ಗಾಡಿ ತಗೊಳ್ಬೇಕು, ಮನೆ ಇರಬೇಕು, ಕಂಫರ್ಟಲ್ಲಿರಬೇಕು, ಅದಕ್ಕೆ ದುಡಿತಾ ಇರೋದು ನೀನು ಅಲ್ವಾ? ಯಾರೋ ಇಲ್ಲಿ ಬಂದು ಹೇಳೋದು, ಗುರುಜಿ ಏನು ಬೇಡ ಮೋಕ್ಷ ಆದರೆ ಸಾಕು ಅಂತ. ನಾನು ಕಾಪಿ ಕುಡಿತಾ ಇದ್ದೆ ಮೊನ್ನೆ, ಅವಳು ಒಂದು ಸ್ವಲ್ಪ ಹೊತ್ತಿಗೆ ಹೇಳಿದ್ದು, ಸ್ವಲ್ಪ ಹೊತ್ತಿಗೆ ಚೇಂಜ್ ಅದು, ಒಂದು ಹತ್ತು ಸೆಕೆಂಡ್ ವೇರಿ ಆಗಿಲ್ಲ, ಅಷ್ಟು ಬೇಗ ಮಗ ಒಂದು ಅಮೇರಿಕಕ್ಕೆ ಹೋಗಬೇಕು ಅಂತಿದ್ದ ಅಂತ. ಯಾವುದನ್ನು ನಂಬದು ನಾನು? ಇವಳು ಶುರು ಹೇಳಿದ್ದು ನಂಬಿ ಮೋಕ್ಷ ಕೊಡ್ಲೋ, ಅಥವಾ ಹತ್ತೇ ನಿಮಿಷ ಹತ್ತು ಸೆಕೆಂಡಿಗೆ ಇವಳು ಬದಲಾಗಿ ಮಗನಿಗೆ ಅಬ್ರಾಡಿಗೆ ಕಳ್ಸಾಯ್ತು. ಸ್ವಲ್ಪ ಹೊತ್ತಿಗೆ ಹೇಳ್ತಾಳೆ ಅಬ್ರಾಡಿಗೆ ಹೋದ್ಮೇಲೆ ನಂದೊಂದು ವೀಸಾ ಒಂದು ಸರಿಯಾಗಿದ್ರೆ ಅಂತ, ಮತ್ತೆ ಬ್ಯಾಗ್ ಹಿಡ್ಕೊಂಡು ಹೊರಟಾಯ್ತು ಅಲ್ವಾ? ಎಷ್ಟು ಆಸೆ ಉಂಟು ಒಳಗೆ. ಆಸೆ ಇದ್ದಿದ್ದಕ್ಕೆ ಈ ಶರೀರದೊಳಗಿರೋದು. ಅದನ್ನೇ ದತ್ತಾತ್ರೇಯರು ಹೇಳಿದ್ದು, ಮೋಹ ನಶಿಸಿದ್ರೆ ಮೋಕ್ಷ ಅಂತ. ಫಸ್ಟ್ ಮೋಹ ಶರೀರದ ಮೇಲೆ ಉಂಟು ನಿಮಗೆ. ನಾನು ಶರೀರ ಅನ್ನೋ ಅಜ್ಞಾನದ ಮೋಹ ಉಂಟು. ಹಾಗಾಗಿ ನಾವು ಅದಕ್ಕೆ ಇಪ್ಪತ್ನಾಲ್ಕು ಗಂಟೆ ನಮ್ಮ ಹೆಣ್ಣುಮಕ್ಕಳೆಲ್ಲ ಇದಿಟ್ಟಿರ್ತಾರಲ್ಲ, ಇಂಥದ್ದು ವೆಟ್ ಟಿಶ್ಯೂ ಅಂತ ಒಂದು ಉಂಟಲ್ಲ, ಕಾರಲ್ಲಿ ನಂಗೆ ಮೊನ್ನೆ ತಂದಿಟ್ಟಿದ್ದು, ಇದು ಮುಖಕ್ಕೆ ಒರೆಸಿ ಕ್ಲೀನ್ ಆಗುತ್ತೆ ಅಂತ. ಮುಖ ಏನೋ ಒರೆಸ್ಬೋದಮ್ಮ, ಮನಸ್ಸು ಯಾವುದ್ರಲ್ಲಿ ಒರೆಸ್ಲಿ ಅಂತ ಸುಮ್ಮನೆ ಅಲ್ಲ ಅಲ್ವಾ? ನಿಜವಾದ ಸೌಂದರ್ಯ ಇರೋದು ಮನಸ್ಸು ಖುಷಿ ಇದ್ದರೆ ನಿಮ್ಮ ಮುಖ ಒಂದು ಗ್ಲೋ ಇರುತ್ತೆ.